ನಮಸ್ತೆ, ನನ್ನ ಹೆಸರು ವಿಶ್ವಾಸ್ ಅಂತ ಹೇಳಿ. ನಮ್ಮ ತಂದೆ ಹೆಸರು ಬಿ ರಾಜ್ಕುಮಾರ್, ತಾಯಿ ಹೆಸರು ರಶ್ಮಿ ಪಿ. ನಾವು ಸುರವನ್ನೆ ಗ್ರಾಮದಿಂದ ಬಂದಿರೋದು. ನಾನು ಹೆಚ್ ಕಡದಕಟ್ಟೆಯಲ್ಲಿರುವ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ ಹಾಗೂ ಕಾಲೇಜು ಎರಡೂ ಅಲ್ಲೇ ಓದಿದ್ದು. ನಾನಿಲ್ಲಿ ಬಂದು ಸೇರಿದ್ದು ಫಿಫ್ತಿಗೆ ಜಾಯ್ನ್ ಆಗಿದ್ದು ಆ್ಯಂಡ್ ಸೆಕೆಂಡ್ PUC ತನಕ ಇಲ್ಲೇ ಕಂಟಿನ್ಯೂ ಮಾಡಿದೆ. ಏಕೆಂದರೆ ಎಜುಕೇಷನ್ ಅಷ್ಟು ಚೆನ್ನಾಗಿತ್ತು ಇಲ್ಲೇ ಕೂಡ, ಹಾಗಾಗಿ ಇಷ್ಟು ಮಾರ್ಕ್ಸ್ ತೆಗೆದಿದ್ದೀನಿ.
ಈ ಸಾಯಿ ಗುರುಕುಲ ಎಚ್ ಕನಕಟ್ಟೆಯಲ್ಲಿ ಹೊಂದಿಕೊಂಡಿರುತ್ತೆ ಇರುವಂಥ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಅಥವಾ ಶಿಕ್ಷಕರು ತಮಗೆ, ಯಾಕಂದರೆ ಈ ದೇಶಕ್ಕೆ ಅಂದರೆ ರಾಷ್ಟ್ರಮಟ್ಟದ 16ನೇ ರ್ಯಾಂಕ್ ಪಡೆಯುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಆ ಸಂಸ್ಥೆಯವರು, ಆ ಸಂಸ್ಥೆಯಲ್ಲಿರುವಂಥ ಶಿಕ್ಷಕರು ತಮಗೆ ವಿದ್ಯೆಯನ್ನು ಹೇಳ್ಕೊಡೋದಿದೆಯಲ್ಲ, ಅದು ಯಾವ ಥರ ಹೇಳ್ಕೊಡುವಂಥದ್ದು ಮಾಡ್ತಾ ಇದ್ರು ಶ್ರದ್ಧೆಯಿಂದ ಅಂತೇಳಿ?
ಫಸ್ಟ್ ನಾನು ಹೇಳೋಕ್ಕೆ ಇಷ್ಟಪಡೋದು, ನಾನು ಮ್ಯಾನೇಜ್ಮೆಂಟಿಗೆ ಫಸ್ಟ್ thanks ಹೇಳ್ತೀನಿ. ಆಮೇಲೆ ಪ್ರಿನ್ಸಿಪಲ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, ಅಷ್ಟರು ನನಗೆ ಸಪೋರ್ಟ್ ಮಾಡಿ ಹಾರ್ಡ್ ವರ್ಕ್ ಮಾಡೋಕ್ಕೆ ಹೇಳಿ, ದಿವಸ ಬೆಳಗಿಂದ ರಾತ್ರಿ ತನಕ ನಮ್ಮ ಜೊತೆ ಅವರು ಕೂತು ಸ್ವಲ್ಪ ಸ್ವಲ್ಪ ಓದಿಸಿ, ನಮಗೆ ಏನು ಅರ್ಥ ಆಗ್ತಿತ್ತಿಲ್ವೋ ಅದನ್ನು ಅರ್ಥ ಮಾಡಿಸಿ, ಅದಾದಮೇಲೆ CET, NEET, JEE ಎಲ್ಲದಕ್ಕೂ ಇಂಟಿಗ್ರೇಟೆಡ್ ಕೋರ್ಸಸ್ ಮಾಡಿ, ಸಪ್ರೇಟ್ ಡೆಲ್ಲಿ ಲೆವೆಲಿಂದ ಇದು ಮೆಟೀರಿಯಲ್ಸ್ ಎಲ್ಲ ತರಿಸಿ ನಮಗೆ ಹೇಗೆ ಬೇಕೋ ಅಷ್ಟು ಫುಲ್ ಸಪೋರ್ಟ್ ಮಾಡಿದ್ದಾರೆ ಸರ್.
ಈಗ ಅದಕ್ಕೋಸ್ಕರ ಇವರು ಒಂದು ತಾವು ಒಳ್ಳೆ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ ಈ ಸಂಸ್ಥೆಯವರು ಅಂತ ಕೂಡ ಹೇಳ್ತಾ ಇದ್ದೀರಿ. ಮುಂದಿನ ಬರುವಂಥ ಈ ಸ್ಕೂಲಿಗೆ ಬರುವಂಥ ವಿದ್ಯಾರ್ಥಿಗಳಿಗೆ ಅಥವಾ ಇಲ್ಲಿ ಓದುವಂಥ ವಿದ್ಯಾರ್ಥಿಗಳಿಗೆ ತಾವು ಏನು ಒಂದು ಸಲಹೆಯನ್ನು ಏನು ಕೊಡ್ಬೋದಾ ಅಂತೇಳಿ?
ಶಾಲೆಗೆ ಕೂಡ ಅಷ್ಟೇ ಚೆನ್ನಾಗಿದೆ, ಬರ್ಬೋದು, ಎಲ್ಲರೂ ಬಂದು ಇಲ್ಲೇ ಸೇರ್ಬೋದು. ಅಷ್ಟೇ ಚೆನ್ನಾಗಿ ಟೀಚರ್ಸ್ ಇದ್ದಾರೆ, ಎಲ್ಲರೂ ಲೆಕ್ಚರ್ಸ್ ಇದ್ದಾರೆ. ಹಾಗಾಗಿ ಅಷ್ಟೇ ಇಂಟಿಗ್ರೇಟೆಡ್ ಕೋರ್ಸಸ್ ಕೊಡ್ತಾರೆ, ಕ್ಲಾಸಸ್ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆ, ಬರ್ಬೋದು ಫೆಸಿಲಿಟಿ.
ನಮಸ್ತೆ.
ನಮಸ್ತೆ.
ನಮಸ್ತೆ, ನನ್ನ ಹೆಸರು ಕುಬೇರ ಅಂತ. ತಂದೆ ಹೆಸರು ಹರೀಶು, ತಾಯಿ ಹೆಸರು ಪದ್ಮಪ್ರಿಯ ಅಂತ. ನಾನು ಇಲ್ಲಿ ಫಸ್ಟ್ ಇಯರಿಗೆ ಸೇರ್ಕೊಂಡು ಹನಸವಾಡಿ, ಶಿವಮೊಗ್ಗ ಡಿಸ್ಟಿಕ್ ಹನಸವಾಡಿ ಅಂತ.
ಯಾವ ಊರವರು ನೀವು? ಹಾಂ ಹಾಂ.
ನಾನು ಇಲ್ಲಿಗೆ ಫಸ್ಟ್ ಇಯರಿಗೆ ಸೇರ್ಕೊಂಡಿದ್ದು ಶ್ರೀ ಸಾಯಿ ಗುರುಕುಲ Hಕಡದಕಟ್ಟೆ ಅಂತ. ಒಳ್ಳೆಯ ಎಜುಕೇಷನ್ ಇದೆ, ಲೆಕ್ಚರ್ಸ್.
456 ಅಂದರೆ ರ್ಯಾಂಕನ್ನು ಪಡೆದಂಥ ತಾವುಗಳು, ಯಾಕಂದರೆ ಆ ಸಂಸ್ಥೆಯವರು ಶ್ರಮಪಟ್ಟು ಆ ಶಿಕ್ಷಕರು ಒಳ್ಳೊಳ್ಳೆ ಅಂದರೆ ವಿಷಯಗಳನ್ನು ಹೇಳಿ ಇಷ್ಟಕ್ಕಂತ ಸಾಧನೆ ಮಾಡಲಿಕ್ಕೆ ಅವರು ಸಂಸ್ಥೆಯವರು ಮತ್ತು ಆ ಶಿಕ್ಷಕರು ಅದರ ಜೊತೆಗೆ ತಮ್ಮ ಪ್ರತಿಭೆಯನ್ನು ಕೂಡ ಅದರಲ್ಲಿ ಒಳಗೊಂಡಿದೆ. ಅದು ಯಾವ ರೀತಿ ಪ್ರಯತ್ನ ಮಾಡುವಂಥದ್ದು ಆಯಿತು ಅಂತೇಳಿ?
ಇಲ್ಲಿ ಮೊದಲನೇದಾಗಿ ಆಡಳಿತ ಮಂಡಳಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಉಪನ್ಯಾಸಕರಿಗೆ ನಾನು ಯಾವುದೇ ತೊಂದರೆ ಇದ್ದರೂ ಎಲ್ಲದಕ್ಕೂ ನನಗೆ ಸಪೋರ್ಟ್ ಮಾಡಿ, ಅರ್ಥ ಆಗದೆ ಇರೋದನ್ನ ಓದಿ ಹೇಳ್ಕೊಟ್ಟು ಎಲ್ಲರಿಗೂ ಸಹ ನನಗೆ ಸಹಾಯ ಮಾಡಿದಂಥ ಎಲ್ಲ ಉಪನ್ಯಾಸಕರಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟ.
ಮುಂದಿನ ವಿದ್ಯಾಭ್ಯಾಸವನ್ನು ಯಾವ್ದು ಆಯ್ಕೆ ಮಾಡ್ಕೊಂಡಿದ್ದೀರಿ ತಾವುಗಳು?
E&C ಮಾಡಬೇಕಂತ ಮಾಡಿದ್ದೆ.
ಯಾವುದು?
ಎಲೆಕ್ಟ್ರಾನಿಕಲ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಅಂತ.
ಹಾಂ, ಅದನ್ನೆಲ್ಲ ಸ್ಟಡಿ ಮಾಡ್ಕೊಂತ ಇದೆ.
ಹ್ಞೂ.
ಈಗ ಮುಂದಿನ ಬರುವಂಥ ವಿದ್ಯಾರ್ಥಿಗಳಿಗೆ, ಸ್ನೇಹಿತರಿಗೆ ಏನಾರು ಹೇಳ್ಬೋದ ವಿಷಯ ಅಂತ?
ಕಾಲೇಜಾಗಲಿ ಸ್ಕೂಲಾಗಲಿ ಎಲ್ಲದಕ್ಕೂ ಎಜುಕೇಷನ್ ಚೆನ್ನಾಗಿದೆ. ಮುಂದೆ ಬರೋರಿಗೆ ಎಲ್ಲರಿಗೂ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲೇ ಟೀಚರ್ಸಿಂದ ಹಿಡಿದು ಲೆಕ್ಚರ್ಸಿಂದ ಹಿಡಿದು ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಬರ್ಬೋದು, ಸೇರಿರಿ, ಎಲ್ಲರಿಗೂ ಕಾಲೇಜಿಗೆ ಇನ್ವೈಟ್ ಮಾಡಿರಿ ಅಂತ ಹೇಳ್ತೀನಿ.
ಯಾವ ಥರ ಸಹಕಾರ ನೀಡುವಂಥದ್ದು ಆ ಕಾರ್ಯದರ್ಶಿಗಳು ಮಾಡ್ತಾ ಇದ್ರು ಅಂತೇಳಿ?
ಕಾರ್ಯದರ್ಶಿಗಳು ಎಲ್ಲ ಉಪನ್ಯಾಸಕರಿಗೆ ಅವರವರ ಸಲಹೆ ನೀಡಿ, ಅವರು ಎಲ್ಲ ನಮಗೆ ಚೆನ್ನಾಗಿ ಗೈಡ್ ಮಾಡಿರಿ ಅಂತ ಅವರು ಸಹಾಯ ಮಾಡ್ತಿದ್ದರು. ಹಾಗಾಗಿ ಅವರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ. ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ತಮ್ಮ ಮಗು PUCಯಲ್ಲಿ ಸೈನ್ಸ್ ವಿಭಾಗದಲ್ಲಿ 456 ರ್ಯಾಂಕ್, ಅಂದರೆ ಈ ದೇಶಕ್ಕೆ, ರಾಜ್ಯಕ್ಕೆಲ್ಲ ಈ ಸಂಸ್ಥೆಯವರು ಒಳ್ಳೆ ಶಿಕ್ಷಣವನ್ನು ನೀಡಿ, ಆಮೇಲೆ ಅವನ ಪ್ರತಿಭೆನೂ ಕೂಡ ಅದರಲ್ಲಿ ಅಡಗಿದೆ, ಶಿಕ್ಷಕರದು ಮತ್ತು ಅವ್ರದ್ದು ಈ ಸಂಸ್ಥೆಯವರು.
ನಮಸ್ತೆ
ತಾವು ಪೋಷಕರಾಗಿ ಈ ರ್ಯಾಂಕ್ ಬರುವ ಮಟ್ಟದಲ್ಲಿ ಈ ಸಂಸ್ಥೆಯವರು ಒಳ್ಳೆ ಶಿಕ್ಷಣವನ್ನು ನೀಡಿದ್ದಾರೆ, ಅದ್ರ ಬಗ್ಗೆ ತಾವು ತಿಳಿಸ್ಬೋದಾ ಅಂತೇಳಿ.
ಸರ್ ನಮಸ್ತೆ. ಶ್ರೀ ಸಾಯಿ ಗುರುಕುಲ Hಕಡದಕಟ್ಟೆ ಹೊನ್ನಾಳಿ ಈ ಶಾಲೆಗೆ ನಾನು ನಮ್ಮ ಮಗನನ್ನು ಫಸ್ಟ್ PUC ಮತ್ತು ಸೆಕೆಂಡ್ PUC ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದು. ಇಲ್ಲಿ ಪ್ರಿನ್ಸಿಪಲ್ರು ಮತ್ತು ಲೆಕ್ಚರ್ಸ್ಗಳು ತುಂಬ ಈ ಸ್ವಲ್ಪ ಡಿಸಬಿಲಿಟಿ ಇರೋದ್ರಿಂದ ಇವನ ಬಗ್ಗೆ ಅತಿ ಹೆಚ್ಚು ಆತನ ಬಗ್ಗೆ ಗಮನ ತೊಗೊಂಡು ಅವನ ವಿದ್ಯಾಭ್ಯಾಸಕ್ಕೆ ತುಂಬ ಸಹಕಾರ ನೀಡಿದ್ದಾರೆ. ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದವರು ಎಲ್ಲರೂ ಅವನಿಗೆ ತುಂಬ ಬೆಂಬಲ ಮಾಡಿದ್ದಾರೆ. ಅವನು ಇವತ್ತು ಈ JEE ಇದರಲ್ಲಿ 456ನೇ ರಾಷ್ಟ್ರೀಯ ಮಟ್ಟದಲ್ಲಿ ಅವನು ಅಂಕ ಗಳಿಸಿರೋದ್ರಿಂದ ನಮಗೆ ತಂದೆ ತಾಯಿ ನಮಗೆ ತುಂಬ ಸಂತೋಷ ಆಗಿದೆ. ಇದರಿಂದ ನಾನು ಮುಂದೆ ಬರೋಂಥ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ. ಯಾರಾದರೂ ಮಕ್ಕಳು ಸೇರಿಸೋರಿದ್ದರೆ ಶ್ರೀ ಸಾಯಿ ಗುರುಕುಲ Hಕಡದಕಟ್ಟೆ ಹೊನ್ನಾಳಿ ಇಲ್ಲಿ ಬಂದು ಮಕ್ಕಳನ್ನು ಸೇರಿಸಿ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ಸರ್.
ನಿಮ್ಮ ಮಗು ಒಂದು ಕಲ್ಲಿನ ಕಲ್ಲನ್ನು ತಗೊಂಬಂದು ಕೊಟ್ಟಂತ ಈ ವಿದ್ಯಾಸಂಸ್ಥೆ ಸಾಯಿ ಗುರುಕುಲ ವಿದ್ಯಾಸಂಸ್ಥೆ ಮೂರ್ತಿಯನ್ನ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು ಅವರು. ಅವರು ಒಂದು thanks ಅನ್ನು ಅವರು ತಾವು ತಿಳಿಸ್ಬೋದು ಅವರಿಗೆ.
ಖಂಡಿತ ಸರ್, ಖಂಡಿತ thanks ಅವರಿಗೆ. ನಾವು ಎಷ್ಟು ಕೃತಜ್ಞತೆ ಅವ್ರಿಗೆ ಹೇಳಿದ್ರೂ ಕಡಿಮೆ ಆಗುತ್ತೆ. ಯಾಕೆ ಅಂದರೆ ಇವನು ಸ್ವಲ್ಪ ಡಿಸಬಿಲಿಟಿ ಇದು ಕಣ್ಣಿನ ದೃಷ್ಟಿ ಇದಿರೋದ್ರಿಂದ ಅದರಲ್ಲಿ ಹೆಚ್ಚು ಈತನ ಬಗ್ಗೆ ಗಮನ ಹರಿಸಿದ್ದು ಅಂದರೆ ಕೃಷ್ಣಮೂರ್ತಿ ಸರ್ ಅಂತಂದು ಹೇಳಿದ್ದಾರೆ. ಅವರು ಮಾತ್ರ ಇವನಿಗೆ 10 ದಿವಸ ನಿನಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದೆ ಹಾಗೆ ಹೀಗೆ ಅಂತೇಳಿ ಸುಮಾರು ಕಡೆ ಎಲ್ಲ ಅವರು ರಜೆನೂ ಕೊಡಿಸಿ ಇವನ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಿರೋದು ಅಂದರೆ ಅವರೇನೆ. ಇವನೇನಾದ್ರು ಸ್ವಲ್ಪ ಇವತ್ತು ಅಂಕ ಗಳಿಸಿರೋದಾನೆ ಸ್ಕೂಲು ಮತ್ತು ಕಾಲೇಜಿಗೆ ಹೆಸರು ತಂದಿದ್ದಾನೆ ಅಂದರೆ ಅವರು ಇದಕ್ಕೊಬ್ಬರು ಕಾರಣರು ಅಂತಲೇ ಹೇಳ.
ಈ ಸಂಸ್ಥೆ ಗ್ರಾಮೀಣ ಮಟ್ಟದಲ್ಲಿ ಇದೆ. ಕೆಲವೊಂದು ವಿದ್ಯಾಸಂಸ್ಥೆಗಳು ಅಂದರೆ ಹೆಚ್ಚಿಗೆ ತೆಗೆದುಕೊಳ್ತಾರೆ ಏನೋ ಗೊತ್ತಿಲ್ಲ, ಈ ಸಂಸ್ಥೆಗಳು ಕಡಿಮೆ ವೆಚ್ಚದಲ್ಲಿ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ನಿಮ್ಮ ನಿಮ್ಮ ಪೋಷಕರು ಬೇರೆ ಬೇರೆ ಕಡೆ ಎಲ್ಲ ಮಾತಾಡ್ತಾ ಇದ್ರು. ತಮಗೆ ಆ ಕಡಿಮೆ ವೆಚ್ಚದಲ್ಲಿ ಇಂಥ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನೋ ತಾವು ತಿಳಿಸ್ಬೋದಾ?
ಖಂಡಿತ ಸಿಕ್ಕಿದೆ ಸರ್.
ಖಂಡಿತ ಸಿಕ್ಕಿದೆ. ಶಿವಮೊಗ್ಗದಲ್ಲಿ ನಾನು ನಮ್ಮ ಮಕ್ಕಳನ್ನು ಶಿವಮೊಗ್ಗ ಜಿಲ್ಲೆ ಹೊಳೆಹಣಸೋಡಿ ಗ್ರಾಮದಲ್ಲಿ ಇದ್ದಿದ್ದು. ಅಲ್ಲಿ ಓದಿಸಿರೋ ಮಕ್ಕಳು ಇದೇ ಮಕ್ಕಳನ್ನು ಅಲ್ಲಿ ಶಿವಮೊಗ್ಗದಲ್ಲಿ ಓದಿಸಿದ್ದು. ಅನಿವಾರ್ಯ ಕಾರಣದಿಂದ ಇಲ್ಲಿ ಹೊನ್ನಾಳಿಗೆ ಅಂತಂದು ಹೊನ್ನಾಳಿ ಆಯಿದ್ರು ಏನಾಯ್ತು ತೊಂದರೆ ಇಲ್ಲ ನಮಗೆ ಅಂತ ಹೇಳಿ ಇಲ್ಲಿಂದ ನಾನು ಇಲ್ಲಿ ಕರ್ಕೊಂಬಂದು ಸೇರಿಸಿದ್ದಕ್ಕೆ ಒಳ್ಳೆಯ ಕಾಲೇಜಿಗೆ ಮತ್ತು ಅವನಿಗೆ ನಮ್ಮ ತಂದೆ ತಾಯಿಯರಿಗೆ ಎಲ್ಲರಿಗೂ ಒಳ್ಳೆಯ ಹೆಸರು ತಂದಿದ್ದಾರೆ. ಒಳ್ಳೆಯ ಸಂಸ್ಥೆ ಇದೆ. ಮುಂದೆ ಯಾರು ಮಕ್ಕಳು ಸೇರ್ಸೋರಿದ್ದರೆ ಖಂಡಿತವಾಗ್ಲೂ ಸೇರಿಸಿ ಅವ್ರನ್ನ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ರಿ ಅಂತ ಹೇಳೋದಕ್ಕೆ ಬಯಸ್ತೀನಿ.
ನಮಸ್ಕಾರ.
ನಮಸ್ತೆ ಸರ್.